ಹೊಸ ಮನೆಯನ್ನ ಕಟ್ಟಿದಾಗ ಗೃಹ ಪ್ರವೇಶ ಕಾರ್ಯದ ಮೂಲಕ ಮನೆಯನ್ನ ಪ್ರವೇಶಿಸುವ ಸಂಪ್ರದಾಯ ಪದ್ಧತಿ ಇದೆ. ಗೃಹ ಪ್ರವೇಶವು ಹೊಸ ಮನೆಯಲ್ಲಿ ಮಾಡುವ ಮೊದಲ ಶುಭ ಕಾರ್ಯವಾಗಿರುತ್ತದೆ. ಗೃಹ ಪ್ರವೇಶವನ್ನ ನಿಯಮಾನುಸಾರ ವಿಧಿವಿಧಾನಗಳ ಪ್ರಕಾರ ಮಾಡಬೇಕೆನ್ನುವ ಪದ್ಧತಿ ಇದೆ. ಗೃಹ ಪ್ರವೇಶವನ್ನ ಮಾಡುವಾಗ ನಾವು ಯಾವೆಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು? ಗೃಹ ಪ್ರವೇಶ ಮಾಡುವಾಗ ಇವುಗಳೆಲ್ಲ ನಿಮ್ಮ ಗಮನದಲ್ಲಿರಲಿ. ಹುಟ್ಟಿದ ಮನುಷ್ಯನಿಗೆ ಸಾವಿರಾರು ಕನಸುಗಳಿರುತ್ತವೆ. ಅವುಗಳಲ್ಲಿ ಆತನಿಗೆ ತಾನು ಮಣ್ಣಲ್ಲಿ ಮಣ್ಣಾಗುವುದರೊಳಗೆ ಸ್ವಂತ ಮನೆಯನ್ನ ಕಟ್ಟಿಕೊಳ್ಳಬೇಕೆಂಬ ಕನಸು ಒಂದಾಗಿದೆ. ತನ್ನ ಕನಸಿನಂತೆ ಒಂದು ಸುಂದರವಾದ ಮನೆಯನ್ನ ಕಟ್ಟಿ ಅದರಲ್ಲಿ ತನ್ನ ಕುಟುಂಬದೊಂದಿಗೆ ಸಂತೋಷ ಹಾಗೂ ಶಾಂತಿಯುತವಾದ ಜೀವನ ನಡೆಸಲು ಬಯಸುತ್ತಾನೆ. ನಾವು ಹೊಸ ಮನೆಯನ್ನ ಕಟ್ಟಿದಾಗ ಅಥವಾ ಬಾಡಿಗೆಯಾಗಿ ಪಡೆದು ಹೊಸ ಮನೆಯನ್ನ ಪ್ರವೇಶಿಸುವಾಗ ಪೂಜೆಯನ್ನ ಮಾಡುತ್ತೇವೆ. ಸ್ವಂತ ಹೊಸ ಮನೆಯಾದರೆ ಗೃಹ ಪ್ರವೇಶವನ್ನ ಕೂಡ ಮಾಡುತ್ತೇವೆ. ಗೃಹ ಪ್ರವೇಶವನ್ನ ಮಾಡುವ ಸಮಯದಲ್ಲಿ ನಾವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ವಿಚಾರವೆಂದರೆ ಮನೆಯನ್ನ ಪ್ರವೇಶಿಸುವ ಸಮಯವಾಗಿದೆ. ಇದನ್ನ ಗೃಹ ಪ್ರವೇಶದ ಮುಹೂರ್ತವೆಂದು ಹೇಳಲಾಗುತ್ತದೆ. ಹೊಸ ಮನೆಯನ್ನ ಯಾವಾಗ ಗೃಹ ಪ್ರವೇಶ ಮಾಡುವ ಸಮಯದಲ್ಲಿ ಈ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಗೃಹ ಪ್ರವೇಶ ಮಾಡುವುದಕ್ಕೂ ಮೊದಲು ಶುಭ ಸಮಯ, ಮಂಗಳಕರ ತಿಂಗಳು, ದಿನಾಂಕ ಹಾಗೂ ದಿನವನ್ನು ತಿಳಿದುಕೊಳ್ಳಿ. ಹೊಸ ಮನೆಗೆ ಪ್ರವೇಶಿಸುವ ಮೊದಲು ಗಣಪತಿ ದೇವನನ್ನ ಪ್ರತಿಷ್ಠಾಪನೆ ಮಾಡಿ ಆತನಿಗೆ ಮೊದಲ ಪೂಜೆಯನ್ನ ಸಮರ್ಪಿಸಿ. ಇದರೊಂದಿಗೆ ವಾಸ್ತು ಪೂಜೆಯನ್ನ ಕೂಡ ಮಾಡಬೇಕಾಗುತ್ತದೆ. ಮನೆಯೊಳಗೆ ಪ್ರವೇಶಿಸುವಾಗ ಯಾವಾಗಲೂ ಬಲಪಾದವನ್ನ ಒಳಗೆ ಇಟ್ಟು ಮನೆಯನ್ನ ಪ್ರವೇಶಿಸಬೇಕು. ಈ ಸಮಯದಲ್ಲಿ ಮನೆಯ ಗೃಹಿಣಿಯಾದವಳು ನೀರು ತುಂಬಿದ ಕಲಶವನ್ನ ಹಿಡಿದುಕೊಂಡು ಮನೆಗೆ ಪ್ರದಕ್ಷಿಣೆಯನ್ನ ಹಾಕಬೇಕು. ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ಹೂವುಗಳನ್ನು ಇಡಬೇಕು. ಗೃಹ ಪ್ರವೇಶದ ದಿನದಂದು ಮನೆಯಲ್ಲಿ ಹಾಲು ಕಿಸುವುದು ತುಂಬಾನೇ ಮುಖ್ಯ ಹಾಗೂ ಇದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ರಾತ್ರಿ ಮನೆಯಲ್ಲಿ ಪೂಜೆಯನ್ನ ಮಾಡಿದ ನಂತರ ಸದಸ್ಯರೆಲ್ಲರೂ ಅಲ್ಲೇ ಮಲಗಬೇಕು ಎಂಬ ನಂಬಿಕೆ ಇದೆ. ಇದಲ್ಲದೆ ಗೃಹ ಪ್ರವೇಶದ ನಂತರ ನಲವತ್ತು ದಿನಗಳವರೆಗೆ ಹೊಸ ಮನೆಯನ್ನು ಖಾಲಿ ಬಿಡಬಾರದು ಎನ್ನುವ ನಂಬಿಕೆ ಇದೆ. ಕುಟುಂಬದ ಸದಸ್ಯರಲ್ಲಿ ಯಾವುದೇ ಒಬ್ಬ ಸದಸ್ಯನಾದರೂ ನಲವತ್ತು ದಿನಗಳ ಕಾಲ ಮನೆಯಲ್ಲೇ ಇರಬೇಕು ಎನ್ನುವ ನಂಬಿಕೆ ಇದೆ. ಗೃಹ ಪ್ರವೇಶವನ್ನು ಮಾಡುವ ಸಮಯದಲ್ಲಿ ಅಥವಾ ನೀವು ಕಟ್ಟಿದ ಹೊಸ ಮನೆಯನ್ನು ಪ್ರವೇಶಿಸುವ ಸಮಯದಲ್ಲಿ ಈ ಮೇಲೆ ತಿಳಿಸಲಾದ ಎಲ್ಲ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕಾಗುತ್ತದೆ. ನಿಯಮಾನುಸಾರ ಗೃಹ ಪ್ರವೇಶ ಮಾಡುವುದರಿಂದ ಆ ಮನೆಯಲ್ಲಿ ವಾಸಿಸುವ ಜನರು ಏಳಿಗೆಯಾಗುವುದು.